ಅಧಿಕಾರಿಗಳ ಕಾರ್ಯವೈಖರಿಗೆ ಗರಂ. ಔರಾದ್ ಪಟ್ಟಣದಲ್ಲಿ ಕಾಣದ ಸ್ವಚ್ಛತೆ! ಪಟ್ಟಣ ಪಂಚಾಯ್ತಿ ಅಧಿಕಾರಿಗಳ ವಿರುದ್ಧ ಪ್ರಭು ಚವ್ಹಾಣ್ ಕಿಡಿ. ಬೀದರ್ ಜಿಲ್ಲೆಯ ತಾಲೂಕಿನ ಔರಾದ್ ಪಟ್ಟಣದಾದ್ಯಂತ ಸ್ವಚ್ಛತಾ ವ್ಯವಸ್ಥೆ ಸಂಪೂರ್ಣ ಕುಸಿದಿರುವುದು ಕಂಡು ಶಾಸಕ ಪ್ರಭು ಚವ್ಹಾಣ್ ಅವರು ಪಟ್ಟಣ ಪಂಚಾಯತ್ ಅಧಿಕಾರಿಗಳ ವಿರುದ್ಧ ಕಿಡಿಕಾರಿದರು. ಗುರುವಾರ ಪಟ್ಟಣದ ಬಸವೇಶ್ವರ ವೃತ್ತ, ಬಸ್ ನಿಲ್ದಾಣ ಸೇರಿ ಪ್ರಮುಖ ರಸ್ತೆಗಳಲ್ಲಿ ಕಾಲ್ನಡಿಗೆಯಲ್ಲಿ ಸಂಚರಿಸಿದ ಅವರು ಸ್ವಚ್ಛತೆಯ ಸ್ಥಿತಿಯನ್ನು ಪರಿಶೀಲಿಸಿದರು. ಈ ವೇಳೆ ಮುಖ್ಯ ಚರಂಡಿಗಳಲ್ಲಿ ಕೊಳಚೆ ನೀರು, ಪ್ಲಾಸ್ಟಿಕ್, ಕಾಗದ ಸೇರಿದಂತೆ ವಿವಿಧ ತ್ಯಾಜ್ಯ ವಸ್ತುಗಳು ತುಂಬಿಕೊಂಡಿರುವುದು ಕಂಡು ಅಧಿಕಾರಿಗಳಿಗೆ ತರಾಟೆಗೆ ತೆಗೆದುಕೊಂಡರು. ಪ್ರಮುಖ ಪ್ರದೇಶಗಳಲ್ಲಿ ಕಸದ ರಾಶಿಗಳು ಕಂಡು ಬಂದ ಹಿನ್ನೆಲೆಯಲ್ಲಿ ಪುರಸಭೆ ಮುಖ್ಯಾಧಿಕಾರಿಯ ಕಾರ್ಯವೈಖರಿಯ ಬಗ್ಗೆ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದರು. ಪಟ್ಟಣದಲ್ಲಿ ನಿರೀಕ್ಷಿತ ಸುಧಾರಣೆ ಕಾಣಿಸುತ್ತಿಲ್ಲ. ಮುಖ್ಯ ರಸ್ತೆಗಳ ಸ್ಥಿತಿಯೇ ಈ ರೀತಿ ಇದ್ದರೆ ಹೇಗಿರಬಹುದು, ಒಳಬೀದಿಗಳ ಪರಿಸ್ಥಿತಿ ಹೇಗಿರಬಹುದು ಎಂದು ಅಧಿಕಾರಿಗಳನ್ನು ಪ್ರಶ್ನಿಸಿದರು. ಔರಾದ್ ಕ್ಷೇತ್ರದ ಅಮರೇಶ್ವರ ಜಾತ್ರಾ ಅತಿ ದೊಡ್ಡ ಜಾತ್ರಾ ಮಹೋತ್ಸವ ಸಮೀಪಿಸುತ್ತಿದ್ದು, ತೆಲಂಗಾಣ, ಮಹಾರಾಷ್ಟ್ರ, ನಾನಾ ರಾಜ್ಯಗಳ ಹಾಗೂ ಜಿಲ್ಲೆಯ ಭಕ್ತರು ಜಾತ್ರೆಗೆ ಆಗಮಿಸಲಿದ್ದಾರೆ. ಈ ವೇಳೆ ಪಟ್ಟಣದಲ್ಲಿ ಎಲ್ಲಿಯೂ ಸ್ವಚ್ಛತೆ ಕಾಣಿಸದಿರುವುದು ತೀವ್ರ ನಿರ್ಲಕ್ಷ್ಯವಾಗಿದೆ. ನನ್ನ ಗೌರವ ಹಾಳು ಮಾಡಬೇಕೆಂದುಕೊಂಡಿದ್ದೀರಾ? ಪದೇ ಪದೇ ಸೂಚನೆ ನೀಡಿದರೂ ಸಮಸ್ಯೆಗಳಿಗೆ ಸ್ಪಂದಿಸದಿರುವುದು ಅಕ್ಷಮ್ಯ ಎಂದು ದೂರಿದರು. ಡಿಸಿ ಹಾಗೂ ಪಿಡಿಒ ಅವರಿಗೆ ದೂರವಾಣಿ ಮೂಲಕ ಮಾತನಾಡಿದ ಪಟ್ಟಣದ ಅವ್ಯವಸ್ಥೆ ಬಗ್ಗೆ ತಿಳಿಸಿದರು. ಬಳಿಕ ಬಸ್ ನಿಲ್ದಾಣಕ್ಕೆ ಭೇಟಿ ನೀಡಿದ ಶಾಸಕ ಚವ್ಹಾಣ್ ಅವರು ನಿಲ್ದಾಣ ಆವರಣ ಹಾಗೂ ಬಸ್ ನಿಲುಗಡೆ ಪ್ರದೇಶದಲ್ಲಿ ಎಲ್ಲೆಂದರಲ್ಲಿ ಕಸ ಹರಡಿರುವುದನ್ನು ಕಂಡು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಮಹೇಶ್ ಪಾಟೀಲ್, ಪಟ್ಟಣ ಪಂಚಾಯತ್ ಮುಖ್ಯ ಅಧಿಕಾರಿ ಸ್ವಾಮಿದಾಸ್, ಮುಖಂಡರಾದ ಶಿವರಾಜ್ ಅಲ್ಮರೆ, ಶಿವರಾಜ್ ಪಾಟೀಲ್ ಮುಂಗ್ನಾಳ್, ಕೇರ್ಬಾ ಪವಾರ್, ಬಸವರಾಜ್ ಹಳ್ಳಿ, ಗುಂಡಪ್ಪ ಮುದಾಳೆ, ವೀರೇಶ್ ಅಲ್ಮಜೆ, ಪ್ರಕಾಶ್ ಬಂಗಾರೆ, ಸಂದೀಪ್ ಪಾಟೀಲ್, ವಿಲಾಸ್ ಚವ್ಹಾಣ್ ಸೇರಿದಂತೆ ಅನೇಕರು ಇದ್ದರು.
ಭಾಳ ಮಾತಾಡ್ತೀವಿ. ಜಾತ್ರಾ ಗೊತ್ತಿತ್ತು ನಮ್ಗೇನ? ಈಗ
ಎಲ್ಲಿ ನೋಡಿ ಸರ್, ಮುಂದೆ ನೋಡ್ರಿ.
ಏನ್ ಮಾಡ್ತೀರಿ? ಏನ್ ಮಾಡ್ತೀರಿ?
ಇಲ್ಲಿ ರಸ್ತೆ ತುಂಬಿರ್ತದಲ್ಲ ಸರ್, ಎಲ್ಲ ಹಳ್ಳಿ ಎಲ್ಲ ಭಕ್ತರು
ಎಲ್ಲ ಬರ್ತಾರೆ, ಏನ್ ಮಾಡ್ತೀರಿ? ಎಷ್ಟು ಗಾಡಿ ನಿಮ್ಮ ಕಡೆ ಅವ? ಈಗ ಎಷ್ಟು ಗಾಡಿ ಇತ್ತು? ಅದೇ ಗಾಡಿ ಹಾಕ್ಬಿಡ್ರಿ.
ನಾಲ್ಕು ಗಾಡಿ ಸರ್, ನಾಲ್ಕು ಗಾಡಿ.
ಒಂದ್ ಕೆಲಸ ಮಾಡಿ, ಗಾಡಿ ಸುಟ್ ಬಿಡ್ರಿ. ಏನು ಹಿಂಗ್ ಮಾತಾಡ್ತಿರ್ತಾವು? ಹಾ? ಏ ಪಾಟೀಲ್, ಬರ್ರಿ ಇಲ್ಲಿ. ನೋಡಿ, ಏನ್ ಯಾವ ಈ? ಹಾ? ಏನ್ ಕಟ್ಟಿರ ನೋಡ್ರಿ. ಅವರು ಸ್ವೀಟ್ ಮಾತಾಡ್ತಾರ ಅಷ್ಟೇ, ನಮ್ಗೆ ಗೊತ್ತಿದೆ. ಅವ್ರಿಗೆ ಎಷ್ಟು ಹೇಳ್ಬೇಕು ಅವ್ರಿಗೆ? ತಾವು ಬಿ ಮಾಡ್ಬಿಡ್ತಾರ.
ಇವತ್ತು ಇವತ್ತು ಅಷ್ಟು ಕ್ಲೀನ್ ಮಾಡಿಸ್ಬಿಡಿ ಅದಕ್ಕೆ.
ಹಾ? ಇಲ್ಲ, ಜಾತ್ರಾ ಅವ್ರಿ ಈ ಪೂರಾ ತಾಲೂಕಿನ ಜಾತ್ರಾ ಅವಿ.
ರಾಜ್ಯದಿಂದ ಎಲ್ಲ ಹೊರಗೆ.
ಈ ಹೇಳಿದ್ರೆ ದುಕಾನ್, ಈ ಹೇಳಿದ್ರೆ ದುಕಾನ್ ಡೌನ್ ಮಾಡ್ತೀವಿ. ಹಾ? ಹಾ? ಕೆಲಸ ಸಾಫ್ ಮಾಡಲ್ಲ ಅವ್ರು. ಯಾವ್ದು ಟ್ರ್ಯಾಕ್ ಮಾಡ್ಬೇಕು, ಯಾವ್ದು ಕೆಲಸ ಮಾಡ್ಬೇಕು, ಇಲ್ಲ ಅಂದ್ರೆ ಡಬಲ್ ಮಾಡಬೇಕು ಮಾಡ್ತೀರಿ. ಏನು ನಾನು ಮಾಡ್ತಾರ್ರಿ. ಛೇ. ಬೇರೆ ಹೇಳ್ತಾರೆ ಅವರು, ಎಲ್ಲಿಂದ ಮಾಡ್ತೀನಿ, ದುಕಾನ್ ಡಬಲ್ ಮಾಡ್ತೀನಿ, ಈಗ ದುಕಾನ್ ಮಾಡೋದು. ವಾ. ಮುಂದೆ ಮುಂದೆ ಯಾಕೆ ಮಾಡಿದ್ರೆ ಅಷ್ಟೇ ಹೇಳ್ರಿ, ಮುಂದೆ ಹೇಳ್ಬಾರ್ರಿ. ಫುಟ್ಪಾತ್ ಆಗಿದೆ, ಹಿಂಗಾಗಿದೆ, ಡೆವಲಪ್ ಮಾಡ್ತೀನಿ, ಇವಾಗ ಹೋಗ್ತಾರೆ ಹಿಂಗೆ.